ಶಿರಸಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎನ್ಎಸ್ಎಸ್ ಘಟಕ ಹಾಗೂ ಸಂಚಾರಿ ಪೊಲೀಸ್ ಸ್ಟೇಷನ್ ಶಿರಸಿ ಇವರ ಸಹಯೋಗದಲ್ಲಿ ರಸ್ತೆ ಸಂಚಾರ ನಿಯಮಗಳ ಅರಿವು ಕಾರ್ಯಕ್ರಮವನ್ನು ಪ್ರಾಂಶುಪಾಲರಾದ ಜನಾರ್ದನ್ ಭಟ್ ಇವರ ಅಧ್ಯಕ್ಷತೆಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಶಿರಸಿಯಲ್ಲಿ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿದ್ದ ಪಿಎಸ್ಐ ಮಹಾಂತೇಶ್ ಕಮ್ಮಾರ್ ಮಾತನಾಡುತ್ತಾ, ವಿದ್ಯಾರ್ಥಿಗಳೆಲ್ಲರೂ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು. ಸೂಕ್ತ ಸಂಚಾರ ನಿಯಮಗಳಿಂದ ಜೀವ ಉಳಿಸಲು ಸಾಧ್ಯ. 28%ರಷ್ಟು ವಾಹನ ಸವಾರರಿಂದ ಅಪಘಾತ ಮರಣ ಸಂಭವಿಸಿದರೆ, 24%ರಷ್ಟು ಪಾದಾಚಾರಿಗಳ ಮರಣ ಅಪಘಾತದಿಂದ ಸಂಭವಿಸುತ್ತದೆ. ಆದ್ದರಿಂದ ರಸ್ತೆಗೆ ಇಳಿಯುವ ಮುನ್ನ ಎಲ್ಲರೂ ಸಂಚಾರಿ ನಿಯಮಗಳನ್ನು ಪಾಲಿಸಿಕೊಂಡು ವಾಹನ ಚಲಾವಣೆ ಮಾಡಬೇಕು. ಅಪಘಾತ ಸಂಭವಿಸಿದ ಸ್ಥಳದಲ್ಲಿ ಮುನ್ನೆಚ್ಚರಿಕೆಯಾಗಿ ಅಪಘಾತದ ಗಾಯಾಳುವಿಗೆ ಪ್ರಥಮ ಚಿಕಿತ್ಸೆಗೋಸ್ಕರ ಆಸ್ಪತ್ರೆ ಸೇರಿಸಲು ಮುಂದಾಗಬೇಕು. ಅದಕ್ಕೆ ಯಾವುದೇ ರೀತಿಯ ಕಾನೂನು ತೊಂದರೆ ಉಂಟಾಗುವುದಿಲ್ಲ ಎಂದರು.
ನಿಮ್ಮ ಸುರಕ್ಷತೆಗಾಗಿ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕತಕ್ಕದ್ದು. ಹೆಲ್ಮೆಟ್ ಅಂದ್ರೆ ಏನು? ಹೆಲ್ಮೆಟ್ ಅಂದ್ರೆ ಕ್ಯಾಪ್ ತರ ಇರ್ತಕ್ಕಂಥ ಹೆಲ್ಮೆಟ್ ಅಲ್ಲ. ಎಚ್ ಅಂದ್ರೆ ಏನು? ಏನು ಎಚ್ ಅಂದ್ರೆ? ಹೇರ್, ಹೌದಾ? ಇ ಅಂದ್ರೆ ಇಯರ್, ಹೌದಿಲ್ಲ? ಎಲ್ ಅಂದ್ರೆ ಲಿಪ್, ಎಂ ಅಂದ್ರೆ ಮೌತ್, ಟಿ ಅಂದ್ರೆ ಟೀತ್, ಹೌದಿಲ್ಲ? ಇ ಅಂದ್ರೆ ಐಸ್. ನಮ್ಮ ತಲೆಯಲ್ಲಿರ್ತಕ್ಕಂಥ ಎಲ್ಲಾ ಅಂಗಾಂಗಗಳನ್ನು ಮುಚ್ಚಲಿಕ್ಕೆ ಇರ್ತಕ್ಕಂಥದ್ದು ಹೆಲ್ಮೆಟ್. ನೀವೇನಂತಂದ್ರೆ ಕೆಲವೊಂದಿಷ್ಟು ವ್ಯಕ್ತಿಗಳು ಹಾಕ್ತಾರೆ, ನಮಗೋಸ್ಕರ ದಯವಿಟ್ಟು ನೀವು ಹೆಲ್ಮೆಟ್ ಅನ್ನ ಹಾಕ್ಬೇಡಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿಯವರು, ನಿಮ್ಮ ಪೇರೆಂಟ್ಸ್, ನೀವೇನು ಹೊರಗಡೆ ಬಂದಿರ್ತೀರಿ ಅಷ್ಟೇ ಸುರಕ್ಷಿತ ವಾಪಸ್ ಮನೆಗೆ ಬರ್ಲಿ ಅಂತೇಳಿ ಕಾಯ್ತಾ ಇರ್ತಾರೆ. ಅವರಿಗಾಗಿ ಏನಂತಂದ್ರೆ ಹೆಲ್ಮೆಟ್ ಅನ್ನ ಹಾಕಿ. ನಮ್ಮಿಂದ ಏನಂತಂದ್ರೆ ಒಂದು ದಿನ ತಪ್ಪಿಸ್ಕೋಬಹುದು, 2 ದಿನ ತಪ್ಪಿಸ್ಕೋಬಹುದು. ಮೇಲೆ ಇರ್ತಕ್ಕಂಥ ಯಮನಿಂದ ತಪ್ಪಿಸ್ಕೊಳಕ್ಕಾಗತ್ತಾ? ಸಾಕಷ್ಟು ಪ್ರಕರಣಗಳನ್ನ ನಾವು ನೋಡಿದ್ದೀವಿ. ನಮ್ಮಿಂದ ತಪ್ಪಿಸ್ಕೊಂಡು ಹೋಗಿ ಮುಂದೆ ಆಕ್ಸಿಡೆಂಟ್ ಆಗಿ ಒಂದ್ ಎರಡು ಮೂರು ಡೆತ್ ಆಗಿದೆ.